ಹಾಸನ ಲೋಕಸಭಾ ಚುನಾವಣಾ ಪ್ರಚಾರಕ್ಕೆ ತನ್ನ ಆಗಮಿಸುತ್ತಾರೆ. ಹಾಸನ ಲೋಕಸಭಾ ಚುನಾವಣೆಯ ಜಾತ್ಯತೀತ ಜನತಾದಳ ಮತ್ತು ಭಾರತೀಯ ಜನತಾ ಪಕ್ಷದ ಮೈತ್ರಿ.
ಸನ್ಮಾನ್ಯ ಪ್ರಜ್ವಲ್ ರೇವಣ್ಣ ಅವರು ಸ್ಪರ್ಧಿಸ್ತಾ ಇದ್ದು, ಏನು 4ನೇ ತಾರೀಕು ಬೃಹತ್ ಮೆರವಣಿಗೆಯೊಂದಿಗೆ ನಾಮಪತ್ರವನ್ನು ಸಲ್ಲಿಸ್ತಾ ಇರುವಂತಹ ಈ ಸಂದರ್ಭದಲ್ಲಿ ಈ ಕಾಳೇನಹಳ್ಳಿ ಗ್ರಾಮದಲ್ಲಿ ತಮ್ಮ ಆಶೀರ್ವಾದವನ್ನ ಪ್ರಜ್ವಲ್ ರೇವಣ್ಣರಿಗೆ ಪಡೀಲಿಕ್ಕೆ ಬಂದಂತ ಸಂದರ್ಭದಲ್ಲಿ ತಾವೆಲ್ಲರೂ ಕೂಡ ಆದರದ ಸ್ವಾಗತವನ್ನು ಕೋರಿದ್ದೀರಾ.
ಬರ್ತೀನಿ ಬರ್ತೀನಿ.
ತಮ್ಮೆಲ್ಲರಿಗೂ ಹೃದಯಾಳದ ಧನ್ಯವಾದಗಳನ್ನು ತಿಳಿಸಲಿಕ್ಕೆ ಬಯಸ್ತಾ ಇದ್ದೇನೆ. ನಮ್ಮಲ್ಲಿಗೆ ಬಂದಿರುವಂತಹ ಮಾರ್ಕೆಟಿಂಗ್ ಫೆಡರೇಷನ್ನ ನಿರ್ದೇಶಕರಾದಂಥ ಪುಟ್ಟಸ್ವಾಮಿ ಗೌಡ್ರೆ, RMC ಮಾಜಿ ಅಧ್ಯಕ್ಷರಾದಂಥ ಹುಳಿಗೇರಳ್ಳಿ ಮಂಜಣ್ಣವರೇ, ಗ್ರಾಮದ ಹಿರಿಯರಾದಂಥ ಸುಬ್ಬಣ್ಣವರೇ, ರಂಗಪ್ಪಣ್ಣವರೇ, ಮೊಗಣ್ಣವರೇ, ಮಂಜಣ್ಣ, ಶಂಕರಣ್ಣ, ರಂಗಸ್ವಾಮಿ, ಗೋಪಾಲು, ನಾಗರಾಜು ಅವರೇ, ಮಂಜಣ್ಣವರೇ, ಆನಂದು ಅವರೇ, ಭರತ್ ಅವರೇ, ಹಾಗೂ ಲಕ್ಷ್ಮೀ ಶಾದಿ ಅಂತ ದಯಮಾಡಿ ಯಾರು ಕೂಡ ತಪ್ಪ, ಶಂಕರ್ ಅವರೇ, ಮಂಜು, ಎಲ್ಲ ಮಾಜಿ ಎಲ್ಲ ಕುಮಾರಣ್ಣ ಮಾಜಿ ಸದಸ್ಯರು, ನಮ್ಮ ಜಯರಾಮಣ್ಣ ಆದಿಯಾಗಿ ರಾಜು ಅವರು, ಎಲ್ಲ ರಾಮಕೃಷ್ಣಣ್ಣ, ಎಲ್ಲ ಹಿರಿಯ ಮುಖಂಡರುಗಳು, ನಾಗೇಂದ್ರ ಅವರು, ಎಲ್ಲ ಆತ್ಮೀಯ ಯುವ ಸನ್ಮಿತ್ರಗಳು ಕೂಡ ಈ ಸಂದರ್ಭದಲ್ಲಿ ಉಪಸ್ಥಿತಿಯಲ್ಲಿ ಎಲ್ಲ ತಾಯಂದಿರು ಎಲ್ಲರೂ ನೀವು ಕೂಡ ಇದ್ದೀರಿ.
ಬರ್ತೀನಿ. ಬರ್ತೀನಿ ಇರು.
ಬಂಧುಗಳೇ, ಈ ದೇಶದ ಸುಭದ್ರತೆ, ಸಮಗ್ರತೆ, ಅಭಿವೃದ್ಧಿಯ ದೃಷ್ಟಿನಲ್ಲಿ ಮೋದಿಯವರನ್ನ ಬೆಂಬಲಿಸ್ತಕ್ಕಂಥದ್ದು ನಮ್ಮೆಲ್ಲರ ಜವಾಬ್ದಾರಿ ವಿಶೇಷವಾಗಿ ಆಗಿದೆ ಬಂಧುಗಳೇ.
ಬರ್ತೀನಿ ಬರ್ತೀನಿ ಇರು.
ಇವತ್ತು ಈ ದೇಶಕ್ಕೆ ಮೂರನೇ ಬಾರಿ ನರೇಂದ್ರ ಮೋದಿಯವರು ಪ್ರಧಾನಿ ಆಗ್ತಕ್ಕಂಥದ್ದು ಸನ್ನಿಹಿತ ಹತ್ತಿರದ ದಿನಗಳಿದೆ ಮೂರನೇ ಬಾರಿಗೆ ಅಂತ ಅದನ್ನ ಹೇಳ್ಬೇಕಾಗ್ತದೆ. ಇವತ್ತು ದೇವೇಗೌಡರು ಮೋದಿಯವರು ಸಂಕಲ್ಪ ಮಾಡಿ NDA ಮೈತ್ರಿಕೂಟವನ್ನು ರಚನೆ ಮಾಡಿ NDA ಅಭ್ಯರ್ಥಿಯಾಗಿ ಪ್ರಜ್ವಲ್ ರೇವಣ್ಣ ಅವರನ್ನ ಸ್ಪರ್ಧಿಸ್ತಕ್ಕಂಥದಕ್ಕೆ ಅವಕಾಶವನ್ನ ಕಲ್ಪಿಸ್ಕೊಟ್ಟಿದ್ದಾರೆ ಅಂತಕ್ಕಂಥ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ದೇವೇಗೌಡರು 62 ವರ್ಷದ ಸುದೀರ್ಘ ಹೋರಾಟ ನಿಮ್ಮೆಲ್ಲರಿಗೂ ಕೂಡ ತಿಳಿದಿರುವಂತ ವಿಚಾರ. ರೈತರ ಪರವಾಗಿ, ಬಡವರ ಪರವಾಗಿ, ದೀನ ದಲಿತರ ಪರವಾಗಿ, ಹಿಂದುಳಿದ ವರ್ಗದವರ ಪರವಾಗಿ ಮಾಡಿರುವಂತಹ ಜನಪರ ಕಾರ್ಯಕ್ರಮಗಳು ನಿಮ್ಮೆಲ್ಲರಿಗೂ ಕೂಡ ತಿಳಿದಿರುವಂತಹ ವಿಚಾರ ಬಂಧುಗಳೇ. ಇವತ್ತು ಮಂತ್ರಿಯಾಗಿ, ಮುಖ್ಯಮಂತ್ರಿಯಾಗಿ, ದೇಶದ ಪ್ರಧಾನಿಯಾಗಿ ಈ ದೇಶಕ್ಕೆ ಅವರದೇ ಆದಂತಹ ಕೊಡುಗೆಗಳನ್ನ ದೇವೇಗೌಡರು ನೀಡಿದ್ದಾರೆ. ಇವತ್ತು
HD Deve Gowda ಪಂಜಕ್ಕೆ, CN ಬಾಲಕೃಷ್ಣಕ್ಕೆ.
92 ವಯಸ್ಸಿನಲ್ಲೂ ಕೂಡ ನನ್ನ ರೈತರು, ನನ್ನ ಬಡವರು ಇರ್ತಕ್ಕಂಥ ದೃಷ್ಟಿನಲ್ಲಿ ಈ ರಾಜ್ಯದ ಉದ್ದಗಲಕ್ಕೂ ಕೂಡ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಇವತ್ತು ಕೇಂದ್ರದಲ್ಲಿ ರಾಜ್ಯಸಭೆಯಲ್ಲಿ ಮೊನ್ನೆನೂ ಕೂಡ ಪ್ರಸ್ತಾಪ ಮಾಡಿ ಮೇಕೆದಾಟು ನಮ್ಮ ಪ್ರಣಾಳಿಕೆಯಲ್ಲಿ ಘೋಷಣೆ ಮಾಡಬೇಕು ಅಂತ ಹೋಗಿ ಮೊನ್ನೆ ಕೂಡ ಮಾತನಾಡಿ ಬಂದಿದ್ದಾರೆ. ಬಂಧುಗಳೇ, ದಯಮಾಡಿ ನರೇಂದ್ರ ಮೋದಿಯವರ ನಾಯಕತ್ವ ಇವತ್ತು ವಿಶ್ವ ನಾಯಕತ್ವವಾಗಿ ಉಜ್ವಲವಾಗ್ತಿರುವಂಥ ಈ ಸಂದರ್ಭದಲ್ಲಿ ಈ ನಾಡಿನ ರಕ್ಷಣೆಗೆ ಮತ್ತೊಮ್ಮೆ ಮೋದಿಯವರು ಆಗುವಂಥ ಸಂದರ್ಭದಲ್ಲಿ ಇವತ್ತು ಜೆಡಿಎಸ್ ಪಕ್ಷ ಎರಡು ಒಡಗೂಡಿ ಇವತ್ತು ನಾವೆಲ್ಲರೂ ಕೂಡ ನಿಮ್ಮ ಮುಂದೆ ಬಂದಿದ್ದೇವೆ. ಬಂಧುಗಳೇ, ಇವತ್ತು ಕುಮಾರಣ್ಣವರು ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿ ರೈತರ ಸಾಲವನ್ನು ಮನ್ನಾ ಮಾಡಿದಂಥ ಕೀರ್ತಿ ಕುಮಾರಣ್ಣವರಿಗೆ ಸಲ್ಲದೆ 25,000 ಕೋಟಿ ಸಾಲ ಮನ್ನಾ ಮಾಡಿದರು. ವಯಸ್ಸಾದವ್ರಿಗೆ, ವೃದ್ಧರಿಗೆ, ವಿಧವೆಯರಿಗೆ ಆ ವೇತನವನ್ನು ಹೆಚ್ಚು ಮಾಡಿದಂಥ ಕೀರ್ತಿ ಕುಮಾರಣ್ಣವ್ರಿಗೆ ಸಲ್ಲಬೇಕು.
ಎಚ್ ಡಿ ಕುಮಾರಸ್ವಾಮಿಗೆ, ದೇವೇಗೌಡಕ್ಕೆ, ಬಾಲಕೃಷ್ಣಕ್ಕೆ, ಸೋಮಣ್ಣಕ್ಕೆ.
ಎಂಟನೇ ತರಗತಿಯ ಮಕ್ಕಳಿಗೆ ಸೈಕಲ್ ಕೊಡ್ತಕ್ಕಂಥ ತೀರ್ಮಾನ ಮಾಡಿದವರು ಕುಮಾರಣ್ಣ. ಇವತ್ತು ಆ ಸೈಕಲ್ ನಿಲ್ಲಿಸಿರ್ತಕ್ಕಂಥವ್ರು ಈ ಸರ್ಕಾರ ಬಂಧುಗಳೇ. ಇವತ್ತು ನರೇಂದ್ರ ಮೋದಿಯವರು ವಿಶೇಷವಾಗಿ ಸಣ್ಣ ಹಿಡುವಳಿದಾರರಿಗೆ ವಾರ್ಷಿಕವಾಗಿ 6,000 ರೂಪಾಯಿ ಕೊಡೋ ಕಾರ್ಯಕ್ರಮವನ್ನು ತಂದರು. ರಾಜ್ಯ ಸರ್ಕಾರ 4,000 ಕೊಡ್ತಕ್ಕಂಥದ್ದು ನಿಲ್ಲಿಸಿದೆ. ಇವತ್ತು ಆಯುಷ್ಮಾನ್ ಭಾರತ್ ಯೋಜನೆ ಅಡಿನಲ್ಲಿ ಸುಮಾರು 5 ಲಕ್ಷದವರೆಗೆ ಇವತ್ತು ವೈದ್ಯಕೀಯ ಚಿಕಿತ್ಸೆಗೆ ಇವತ್ತು ಕೇಂದ್ರ ಸರ್ಕಾರ ಅವಕಾಶ ಮಾಡಿದೆ. ಜನೌಷಧಿ ಕೇಂದ್ರಗಳ ಮೂಲಕ ಬಡವರಿಗೆ ಇವತ್ತು ಉತ್ತಮ ಕಡಿಮೆ ದರದಲ್ಲಿ ಇವತ್ತು ಔಷಧಿ ಉಪಚಾರಗಳು ಕೊಡುವಂಥ ಕಾರ್ಯಕ್ರಮ ಮಾಡಿದ್ದಾರೆ. ಉಜ್ವಲ್ ಗ್ಯಾಸ್ ಯೋಜನೆ ಅಡಿನಲ್ಲಿ ಇವತ್ತು 15,000 ಜನ ಫಲಾನುಭವಿಗಳಿಗೆ ಈ ತಾಲೂಕಿನಲ್ಲಿ ಇವತ್ತು ಗ್ಯಾಸ್ ಸಂಪರ್ಕವನ್ನು ಸಿಗುವಂಥದ್ದಕ್ಕೆ ಅವಕಾಶ ಆಗಿದೆ. ಏಕೆಂದರೆ ಇಡೀ ಹಿಂದೂಸ್ತಾನದಲ್ಲಿ 2 ರೂಪಾಯಿಗೆ ಅಕ್ಕಿ ಕೊಡೋ ಕಾರ್ಯಕ್ರಮ ತಂದರು ದೇವೇಗೌಡರು 32 ಕೋಟಿ ಜನಕ್ಕೆ ಬಂಧುಗಳೇ. ಆ ಅವತ್ತಿಂದ ಇಲ್ಲಿವರೆಗೆ ಇವತ್ತು ಅನ್ನಭಾಗ್ಯ ಯೋಜನೆ ಇದು ಕೇಂದ್ರ ಸರ್ಕಾರದ ಯೋಜನೆ ಬಂಧುಗಳೇ. ದಯಮಾಡಿ ಇವತ್ತು ಕುಮಾರಣ್ಣವರ ಜನಪರವಾದಂಥ ಕಾರ್ಯಕ್ರಮ ರಾಜ್ಯದಲ್ಲಿ ಯಡಿಯೂರಪ್ಪ ಸಾಹೇಬರು ಕುಮಾರಣ್ಣವರು ಸಂಕಲ್ಪ ಮಾಡಿ, ರಾಷ್ಟ್ರದಲ್ಲಿ ನರೇಂದ್ರ ಮೋದಿಯವರು ಅದೇ ರೀತಿ ದೇವೇಗೌಡರು ಸಂಕಲ್ಪ ಮಾಡಿ ಇವತ್ತು NDA ಮೈತ್ರಿಕೂಟ ರಚನೆ ಮಾಡಿದ್ದಾರೆ. ನೀವು ದೇವರ ಸನ್ನಿಧಿಯಲ್ಲಿ ಹೇಳ್ತೇನೆ, 400ಕ್ಕಿಂತ ಹೆಚ್ಚು ಸ್ಥಾನಗಳನ್ನು NDA ಮೈತ್ರಿಕೂಟ ಪಡೆದು ಇವತ್ತು ಈ ರಾಷ್ಟ್ರದಲ್ಲಿ ಮತ್ತೊಮ್ಮೆ ಮೋದಿ ಪ್ರಧಾನಿಗಳಾಗಿ ಈ ದೇಶದ ಭವಿಷ್ಯದ ಒಂದು ಸಂಕೇತವಾಗಿ ಅವರು ಮುನ್ನಡೆಯುತ್ತಾರೆ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಇವತ್ತು ಪ್ರಜ್ವಲ್ ರೇವಣ್ಣ ಅವರು ಒಬ್ಬ ಯುವಕರಾಗಿ ಅವರು ಸಂಸದರಾದಂಥ ದಿನದಿಂದ ಈ ಜಿಲ್ಲೆಗೆ 15,000 ಕೋಟಿ ಹಣ ಇವತ್ತು ಅಭಿವೃದ್ಧಿ ದೃಷ್ಟಿಯಲ್ಲಿ ಹರಿದು ಬಂದಿದೆ ಅಂತಕ್ಕಂಥದ್ದನ್ನು ಹೇಳಬೇಕಾಗ್ತದೆ.
ರೇವಣ್ಣಕ್ಕೆ,
ಇವತ್ತು ರೈಲ್ವೆ ಮಾರ್ಗ, NHI roads, ಕುಡಿಯ ನೀರಿನ ಯೋಜನೆ, ಶಿಕ್ಷಣ ವ್ಯವಸ್ಥೆಗೆ ಹೆಚ್ಚಿನ ಆದ್ಯತೆಯನ್ನು ಪ್ರಜ್ವಲ್ ರೇವಣ್ಣ ಅವರು ನೀಡಿದ್ದಾರೆ. ಇವತ್ತು ಈ ಸಂಸತ್ತಿನಲ್ಲಿ ಪ್ರಥಮ ಅಧಿವೇಶನದಲ್ಲೇ ಕಾವೇರಿ ನೀರಾವರಿ ಯೋಜನೆಗಳ ಬಗ್ಗೆ ಪ್ರಸ್ತಾಪ ಮಾಡಿ ಈ ಜಿಲ್ಲೆಯ ಅಭಿವೃದ್ಧಿ ದೃಷ್ಟಿನಲ್ಲಿ ಕಾರ್ಯಕ್ರಮವನ್ನು ರೂಪಿಸಿದ್ದಾರೆ. ಕೊಬ್ಬರಿ ಬೆಲೆ ಇಳಿಮುಖವಾದಂತಹ ಸಂದರ್ಭದಲ್ಲಿ ನಮ್ಮೆಲ್ಲರನ್ನು ಕೂಡ ಕರೆದುಕೊಂಡು ಹೋಗಿ ಪೂಜ್ಯ ದೇವೇಗೌಡರ ಮೂಲಕ ನರೇಂದ್ರ ಮೋದಿಜಿಯವರ ಹತ್ರ ಹೋಗಿ 70,000 ಮೆಟ್ರಿಕ್ ಟನ್ ಕೊಬ್ಬರಿ ಖರೀದಿಗೆ ಪ್ರಯತ್ನ ಮಾಡಿದಂಥವರು ಸನ್ಮಾನ್ಯ ಪ್ರಜ್ವಲ್ ರೇವಣ್ಣ ಅವರು ಎಂಬತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ವಿಶೇಷವಾಗಿ ಹೇಳಲಿಕ್ಕೆ ಬಯಸ್ತೇನೆ.